ಅಯ್ಯೋ ನನಗೇನಪ್ಪ ಅವಳು ಪೂರ ಪರ ಗೊತ್ತು ಅಂತ ಹೇಳಿದಾಗ, ಅಲ್ಲ ಆಂಟಿ ನೀವೇ ತಾನೇ ಹೇಳಿದ್ದು ಅವ್ರು ಮಲೇಷ್ಯಾ ಅಂತ ಹೇಳಿ, ಮತ್ತು ನಿಮ್ಗೆ ಯಾರು ಹೇಳಿದ್ದು ಅವ್ರು ಮಲೇಷ್ಯಾ ಅಂತ ಹೇಳಿ? ಅಯ್ಯೋ ಅವಳ ಅವಾಗವಾಗ ಮಸಾಜ್ ಮಾಡೋದಕ್ಕೆ ಅಂತ ಹೇಳಿ ಬರ್ತಾ ಇದ್ಲು. ಆವಾಗ ನೋಡಿದ್ರೆ ಒಂದಿನ ಶಾಂತಿನೂ ಬಂದಿದ್ಲು, ಅವಳಿಗೆ ರಟ್ಟೆ ತುಂಬ ನೋವಾಗ್ಬಿಟ್ಟಿತ್ತಂತೆ, ಅವಳಿಗೂ ಮಸಾಜ್ ಮಾಡಿಕೊಟ್ಲು. ಅವತ್ತು ಅವಳಿಗೊಂದು ಫೋನ್ ಬಂದಿತ್ತು, ಸುಮ್ಮನೆ ಜೋರಾಗಿ ಏನೇನೋ ಕಿರ್ಚಾಡ್ತಾ ಇದ್ಲು. ಯಾಕಮ್ಮ ಅಂತ ಕೇಳಿದ್ದಕ್ಕೆ, ನಮ್ಮಪ್ಪ ಮಲೇಷ್ಯಾದಲ್ಲೇ ಇರೋದು, ಕೋಟ್ಯಾಧೀಶ್ವರ, ನಮ್ಮ ಅಮ್ಮನ ಜೊತೆ ಜಗಳ ಮಾಡ್ಕೊಂಡಿದ್ದಾರೆ, ಅದಕ್ಕೆ ನಾನು ನಮ್ಮ ಅಪ್ಪನ ಹತ್ರ ಮಾತಾಡಲ್ಲ ಅಂತ ಹೇಳಿ ಹೇಳ್ಬಿಟ್ಲು. ಆಗಲೇ ಶಾಂತಿ ಅವಳನ್ನು ಇಷ್ಟಪಟ್ಟು ನಿಮ್ಮ ಮನೆ ಸೊಸೆ ಮಾಡ್ಕೊಂಡಿರೋದು. ಆಮೇಲೆ ಏನಾಯಿತು ಅಂತ ನಿನಗೂ ಗೊತ್ತಲ್ವಾ ಅಂತ ಹೇಳಿದಾಗ, ಓ ಗೊತ್ತು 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 ಆಂಟಿ, ಸೂಪರಾಗೆಲ್ಲ ಗೊತ್ತು, ಸರಿ ಆಯಿತು ನಾವಿನ್ನು ಬರೋದೇ ಅಂತ ಹೇಳಿದಾಗ, ಏನು ಸೂರ್ಯ ನನಗೋಸ್ಕರ ಧಾರವಾಡ ಪೇಡ ತೊಗೊಂಡು ಬಂದಿದ್ಯಾ, ಈಗ ನೀನು ನನಗೇನು ಕೊಡ್ದೇನೆ ಹಂಗೆ ಹೋಗ್ತಾ ಇದ್ದೀನಿ ಅಂದರೆ ಮೆಚ್ಚಕ್ಕಾಗುತ್ತಾ, ಇರು ಒಂದು ಲೋಟ ಕಾಫಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದಾಗ, ಓ ಆಂಟಿ ಅದೆಲ್ಲ ಏನು ಬೇಡ, ಏ ನೀನು ಸುಮ್ಮನೆ ಇರಪ್ಪ, ಹಾಗೆಲ್ಲ ಏನು ಹೇಳ್ಬೇಡ ಅಂತ ಹೇಳ್ತಾರೆ. ಹಾಗಲ್ಲ ಆಂಟಿ ಅಂತ ಹೇಳಿದಾಗ, ಸುಮ್ಮನೆ ಕುತ್ಕೋ, ಸರಿ ಆಯಿತು ಡಿಕಾಕ್ಷನ್ ಜಾಸ್ತಿ ಹಾಕೊಂಡು ತೊಗೊಂಡು ಬನ್ನಿ ಅಂತ ಹೇಳಿ ಹೇಳ್ತಾರೆ. ಸರಿಯಪ್ಪ ಆಯಿತು ತೊಗೊಂಡು ಬರ್ತೀನಿ ಅಂತ ಹೇಳ್ತಾರೆ. ಲೇ ಮೀನಾ ನೋಡ್ದೇನೆ ಅಂತ ಹೇಳಿದಾಗ, ಹ್ಞೂ ರೀ ನನಗೆ ಯಾಕೋ ಈ ಮಲೇಷ್ಯಾ ಅನ್ನೋ ಟಾಪಿಕ್ಕೇ ಸುಳ್ಳು ಅಂತ ಅನ್ನಿಸ್ತಾ ಇದೆ, ಪಕ್ಕಾ ಗಣೆ, ಆದರೆ ಕಸ್ತೂರಿ ಆಂಟಿ ಹೇಳಿರೋ ಮಾತನ್ನು ಸಾಕ್ಷಿ ಅಂತ ಇಟ್ಕೊಂಡು ಹೋಗಲ್ಲಿ ಏನು ಕೇಳೋದಕ್ಕಾಗೋದಿಲ್ಲ ಅಲ್ವಾ, ಹಾಗೇನೇ ಮಾಡೋದು? ಹೌದು, ಆದರೆ ಪೂಜಾ ಇದ್ದಾಳಲ್ವಾ, ಪೂಜೆನ ಹತ್ರ ಪೂರ್ತಿ ಬಾಯ್ ಬಿಡಿಸ್ಬೋದಲ್ವಾ, ಅವರಿಬ್ಬರು ಚಿಕ್ಕಂದಿಂದ ಫ್ರೆಂಡ್ ಅಂತೆ ಅಂತ ಹೇಳಿ ಹೇಳ್ತಾರೆ. ಹೌದು ಕಣೆ ಕರೆಕ್ಟು, ಈಗ ನಮ್ಗೆ ಉಳ್ದಿರೋ ಆಪ್ಷನ್ನು ಅಂತ ಅಂದರೆ ಆ ಪೂಜಾ ಒಬ್ಬಳೇ, ಅವಳನ್ನೇ ಹುಡ್ಕೋಣ ನಡಿ, ಈಗ ಅವ್ರ ಮನೆ ಕಡೆಗೆ ಹೋಗೋಣ ಅಂತ ಹೇಳಿ ಬರ್ತಾರೆ. ಈ ಕಡೆ ಪೂಜನ ಮನೆಗೆ ಯಾರೋ ಬಂದಿರ್ತಾರೆ, ಅವತ್ತು ಆಕ್ಸಿಡೆಂಟ್ ಆಗಿತ್ತಲ್ವ ಅವರು ಬಂದ್ಬಿಟ್ಟು ಏನೋ ದೃಷ್ಟಿಗೆ ಅಂತ ಹೇಳಿ ದಾರ ಕಟ್ತಾ ಇರ್ತಾರೆ. ತಗೊಳ್ಳಿ ಏನಿದು ದೃಷ್ಟಿಗೆ ನಿಮಗೆ ಅಂತ ಹೇಳಿದಾಗ, ಏನೋ ನನಗೆ ದೃಷ್ಟಿನ ಅಂತ ಹೇಳಿದಾಗ, ಹೌದೌದು ಅವತ್ತು ನಿಮಗೆ ಆಕ್ಸಿಡೆಂಟ್ ಆಗಿತ್ತಲ್ವಾ ಅದಕ್ಕೆ ನಿಮ್ಗೆ ದೃಷ್ಟಿಯಾಗಿದೆ, ಅಲ್ಲ ನಿಮ್ಮ ಗಾಡಿಗೆ ದೃಷ್ಟಿಯಾಗಿದೆ, ನನ್ನ ಗಾಡಿಗೆ ದೃಷ್ಟಿನಾ, ಏ ಆಕ್ಸಿಡೆಂಟ್ ಕೇಸು ನೀನು ತಾನೇ ಬಂದು ಕೂತಿದ್ದು, ನೀನು ಹೋಗಿ ನಿನ್ನ ಗಾಡಿ ಕಟ್ಕೋ, ನನಗೇನು ಕೊಡೋದಕ್ಕೆ ಬರ್ತಾ ಇದೆಯಾ ಅಂತ ಹೇಳಿದಾಗ, ಅಯ್ಯೋ ನಾನಾಗಲೇ ಕಟ್ಕೊಂಡಿದ್ದೀನಿ, ಈಗ ದೃಷ್ಟಿ ಆಗದೆ ಉಳ್ದಿರೋದು ನಿಮ್ಗಲ್ವಾ, ಅದಕ್ಕೆ ಆಗ್ಬಿಟ್ರೆ ಅಂತ ಹೇಳಿ ತಂದಿದ್ದೀನಿ, ತಗೊಳ್ಳಿ ಅಂತ ಹೇಳಿದಾಗ, ಅಯ್ಯೋ ಅದೆಲ್ಲ ಏನು ಬೇಡ ಅಂತ ಹೇಳಿದಾಗ, ತಗೊಳ್ಳಿ ಪ್ಲೀಸ್ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ತಗೋತಾಳೆ. ಅದು ನಿಮಗೆ ಮದುವೆ ಆಗಿದೆಯಾ ಅಂತ ಹೇಳಿ ಕೇಳ್ತಾನೆ. ಹೌದು ಆಗಿದೆ, 2 ಮಕ್ಕಳಿದ್ದಾವೆ ಅಷ್ಟೇ, ಈಗ ತಾನೇ ಸ್ಕೂಲಿಗೆ ಬಿಟ್ಟು ಬಂದೆ ಅಂತ ಹೇಳ್ತಾರೆ. ಏನೋ 2 ಮಕ್ಕಳ ಅಂತ ಹೇಳಿ ನಿಂತ್ಕೋತಾನೆ. ಆಗ ಪೂಜಾ ನಗಾಡ್ಕೊಂಡು, ಹೇ ಹಾಗೆಲ್ಲ ಏನೂ ಇಲ್ಲ ಕಣ್ರಿ, ನೀವು ಅಂದ್ಕೊಂಡಿರೋ ಥರ ನನಗೆ ಮದುವೆ ಆಗಿಲ್ಲ ಅಂತ ಹೇಳಿ ಹೇಳ್ತಾಳೆ. ಆಗ ಹೌದಾ ಸರಿ ಆಯಿತು ಅಂತ ಹೇಳಿ ಹೇಳ್ತಾನೆ. ಯಾಕೆ ಅಂತ ಹೇಳಿದಾಗ, ಏನೂ ಇಲ್ಲ ಬಿಡಿ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಆಗ ಅಯ್ಯೋ ಯಾಕ್ರಿ ಹಾಗೆಲ್ಲ ಆಡ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆಗ ಏನಿಲ್ಲ ರೀ ಅಂತ ಹೇಳಿ ಅಲ್ಲೇ ನಗಾಡ್ಕೊಂಡು ಹೋಗ್ತಾ ಇರ್ತಾನೆ. ಈ ಕಡೆ ಪೂಜಾ ಕೂಡ ಪಾಪ ಅವನನ್ನು ನೋಡಿ ನಾಚ್ಕೊಂಡು ಹಾಗೆ ನಿಂತ್ಕೊಂಡಿರ್ತಾಳೆ. ಇವಳು ಒಳಗಡೆ ಬಂದ ತಕ್ಷಣವೇ ಅದನ್ನ ಇಟ್ಕೊಂಡು ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ಇವನು ಯಾಕೆ ಯಾವಾಗಲೂ ನನ್ನ ಹಿಂದೆನೇ ಬಿದ್ದಿದ್ದಾನೆ, ಇವನು ಹೇಗೆ ನಂಬೋದು ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ. ಅಷ್ಟರಲ್ಲಿ ಕಾಲಿಂಗ್ ರಿಂಗ್ ಆಗುತ್ತೆ. ಅಯ್ಯೋ ಇವ್ನು ನನ್ನ ಬಿಡೋಂಗೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ ಅಂತ ಹೇಳಿ ಹೊರಗಡೆ ಬಂದು ಬಾಗಿಲು ತೆಗ್ದಿದ್ರೆ ಮೀನಾ ಬಂದಿರ್ತಾಳೆ. ಓ ಮೀನವರೇ ಬನ್ನಿ ಬನ್ನಿ ನೀವೇ ನಿಲ್ಲಿ ಅಂತ ಹೇಳಿ ಒಳಗಡೆ ಕರ್ಕೊಂಡು ಬರ್ತಾಳೆ.
ಅದು ಹಾಗೆ ಇಲ್ಲಿ ಹೂ ಕೊಡೋದಕ್ಕೆ ಅಂತ ಹೇಳಿ ಬಂದಿದ್ದೆ, ಹೀಗೆ ಬಂದೋದೆ ಅಂತ ಹೇಳಿದಾಗ, ಓ ಹೌದಾ ತಗೊಳ್ಳಿ ಅಂತ ಹೇಳಿ ಕವರ್ ಕೊಡ್ತಾಳೆ. ಅದು ಮೀನವರೇ, ನಾನು ನಿಮ್ಮನ್ನೇನೋ ಕೇಳಬೇಕಾಗಿತ್ತು. ಏನು ಹೇಳಿ ಮೀನವರೇ, ಸೂರ್ಯವ್ರು ನೋಡಿದ್ರೆ ಅಷ್ಟೊಂದು ಸ್ಟ್ರಾಂಗು ರಫ್, ಯಾವಾಗಲೂ ಜಗಳ ಮಾಡ್ತಾ ಇರ್ತಾರೆ, ಆದರೆ ನಿಮ್ಮ ಹತ್ರ ಮಾತ್ರ ರೊಮ್ಯಾಂಟಿಕ್ ಆಗಿರ್ತಾರೆ, ಅದು ಹೇಗೆ? ಅಯ್ಯೋ ಅದು ಜಗಳ ಮಾಡಿದಾಗ ಅವರು ರಾಜ್ಕುಮಾರ್ ಸರ್ದು ಹಾಡೆಲ್ಲ ಹೇಳಿ ನನ್ನ ಸಮಾಧಾನ ಮಾಡ್ತಾರೆ, ಇಬ್ಬರು ಸಾರಿ ಕೇಳ್ತೀವಿ, ಕಾಂಪ್ರಮೈಸ್ ಆಗ್ತೀವಿ ಅಷ್ಟೇ ಅಂತ ಹೇಳಿದಾಗ, ಆದ್ರೂ ಗಂಡ ಹೆಂಡತಿ ಹೇಗೆ ರೊಮ್ಯಾಂಟಿಕ್ ಆಗಿರೋದು, ನೀವು ಹೇಗೆ ಅವ್ರನ್ನ ಅಷ್ಟೆಲ್ಲ ಚೆನ್ನಾಗಿ ನೋಡ್ಕೋತೀರಾ, ಮತ್ತು ನಾನು ಲೈಫ್ ಪಾರ್ಟ್ನರ್ನ ಹೇಗೆ ಚೂಸ್ ಮಾಡೋದು ಅಂತ ಹೇಳ್ತೀರಾ ಅಂತ ಹೇಳಿದಾಗ, ಅಯ್ಯೋ ಅದನ್ನೆಲ್ಲ ನೀವು ನಿಮ್ಮ ಫ್ರೆಂಡ್ ರೋಹಿಣಿನೇ ಕೇಳ್ಬೋದಲ್ವಾ, ಅಯ್ಯೋ ಅವಳೇ ಪಾಪ ಎಷ್ಟೊಂದು ಬೇಜಾರಲ್ಲಿದ್ದಾಳೆ. ಬೇಜಾರಾ? ಹೌದು, 30 ಲಕ್ಷ ದುಡ್ಡು ಕಳ್ಕೊಂಡಿದ್ದಾಳಲ್ಲ, ಹೌದು ಪಾಪ ಅವರಿಗಷ್ಟು ಮೋಸ ಆಗಬಾರ್ದಾಗಿತ್ತು ಅಂತ ಹೇಳ್ತಾಳೆ. ಹೌದು, ಅವಳೇನು ಅದ್ರ ಬಗ್ಗೆ ಎಲ್ಲ ಟೆನ್ಷನ್ ಮಾಡ್ಕೊಳ್ಳೋದಿಲ್ಲ, ಮುಂದೇನು ಮಾಡಬೇಕು ಅಂತ ಯೋಚನೆ ಮಾಡ್ಕೊಂಡು ಹೋಗ್ತಾಳೆ, ಅವಳು ಮೊದಲಿಂದನೂ ಹಾಗೇನೆ. ಓ ಹಾಗಿದ್ರೆ ಚಿಕ್ಕದ್ರಿಂದನೂ ಹಾಗೇನಾ? ಹಾಗೆಲ್ಲ ಗೊತ್ತಿಲ್ಲಪ್ಪ, ಕಾಲೇಜಿಂದ ನೋಡಿದ್ದೇನಲ್ವಾ ಹಾಗೆ. ಅಂದರೆ ನೀವಿಬ್ಬರು ಚಿಕ್ಕದ್ರಿಂದ ಜೊತೆಗೆ ಬೆಳೆದಿರೋದಲ್ವಾ, ನೀವಿಬ್ಬರು ಫ್ರೆಂಡ್ಸ್ ಅಲ್ವಾ? ಹಾಂ ಹಾಂ ಹೌದು ಹೌದು, ಅವಳು ನನ್ನ ಫ್ರೆಂಡು, ಫ್ರೆಂಡಿಗೆ ಫ್ರೆಂಡು ಅಂತ ಹೇಳ್ತಾಳೆ. ಅಲ್ಲ ಅವತ್ತು ನೋಡಿದರೆ ನೀವು ನಮ್ಮಪ್ಪ ಅವರಪ್ಪ ಇಬ್ಬರು ತುಂಬ ಒಳ್ಳೆ ಫ್ರೆಂಡು, ಆಮೇಲೆ ನಾವಿಬ್ಬರು ಫ್ರೆಂಡ್ ಆದ್ವಿ ಅಂತ ಹೇಳಿದ್ರಿ. ಹಾಗೆ ಹೇಳಿದ್ನಾ? ಹಾಂ ಹೌದು ಹೌದು. ನಿಮ್ಮಪ್ಪ ಎಲ್ಲಿರೋದು? ಮೈಸೂರು. ಅವತ್ತು ನೋಡಿದ್ರೆ ಮಂಗಳೂರು ಅಂತ ಹೇಳಿದ್ರಿ. ಅಯ್ಯೋ ನಮ್ಮಪ್ಪದು ಮೈಸೂರು, ನಮ್ಮಮ್ಮದು ಮಂಗಳೂರು, ಹಾಗೆ ಎರಡು ಕಡೆ ಇರ್ತಾರೆ ಅಂತ ಹೇಳಿದೆ ಅಷ್ಟೇ ಅಂತ ಹೇಳಿದಾಗ, ಓ ಸರಿ ಆಯಿತು. ಅದು ಅಲ್ಲದೆ ನೀವು ಅವತ್ತು ರೋಹಿಣಿ ಅವರಪ್ಪ ಬೆಂಗಳೂರಿಗೆ ಬಂದಾಗ ನಾವು ವೆಕೇಷನಲ್ ಟ್ರಿಪ್ಪು ಅಂತ ಹೇಳ್ಬಿಟ್ಟು ಕಾಶ್ಮೀರ ಅಲ್ಲೆಲ್ಲ ಹೋಗಿದ್ವಿ, ಊಟಿ ಕೊಡೈಕೆನಾಲ್ ಅಂತ ಹೇಳಿದ್ರಿ. ಹಾಂ ಆಗಾಗ ಹೋಗ್ತಾ ಇರ್ತೀವಿ. ಅದು ಏನು ಅಂತಂದರೆ ನನಗೆ ಸ್ಕೂಲ್ ಲೈಫಲ್ಲಿ ಒಬ್ಬಳು ರೋಹಿಣಿ ಅಂತಲೇ ಫ್ರೆಂಡ್ ಇದ್ಲು, ಅವಳ ಮೆಮೊರೀಸು ಇವಳ ಮೆಮೊರೀಸ್ ಎಲ್ಲ ಸೇರಿಸಿ ಹೇಳಿದಾಗ ನೀವು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ ಅನಿಸುತ್ತೆ ಅಷ್ಟೇ ಅಂತ ಹೇಳಿದಾಗ, ಇಲ್ಲ ರೋಹಿಣಿಯವರೇ ನೀವು ಹೇಳಿದ್ದು ಹಾಗಲ್ಲ, ರೋಹಿಣಿಯವ್ರ ಬಗ್ಗೆ ಹೇಳಿದ್ದು ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ಬಿಡಿ ಮೀನವರೇ, ಅದು ಸರಿ, ಅದು ನೀವು ನನಗೆ ಲೈಫ್ ಪಾರ್ಟ್ನರ್ ಚೂಸ್ ಮಾಡೋದ್ರ ಬಗ್ಗೆ ಏನೂ ಹೇಳಲೇ ಇಲ್ಲ ಅಂತ ಹೇಳಿದಾಗ, ಅದ್ರ ಬಗ್ಗೆ ಎಲ್ಲ ನಾನು ಇನ್ನೊಂದ್ಸಲ ಯೋಚನೆ ಮಾಡಿ ಹೇಳ್ತೀನಿ ಬಿಡಿ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು, ಕಾಫಿ ಮಾಡ್ಕೊಡ್ತೀನಿ ಇರಿ ಅಂತ ಹೇಳಿದಾಗ, ಅಯ್ಯೋ ಪೂಜಾ ಅವರೇ ಅದೆಲ್ಲ ಏನು ಬೇಡ ಬಿಡಿ, ಅವತ್ತು ನೋಡಿದ್ರೆ ನೀವು ಏನೋ ಹೇಳಿದ್ರೆ ಇವತ್ತು ಏನೋ ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ಅಯ್ಯೋ ಕನ್ಫ್ಯೂಸ್ ಆಗುತ್ತೆ, ಏನೇನು ಹೇಳಿರ್ತೀನೋ ಏನೋ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾಳೆ. ಕನ್ಫ್ಯೂಸಾ? ನಿಮ್ಮ ಜೊತೆ ಹುಟ್ಟಿ ಬೆಳೆದಿರೋ ಫ್ರೆಂಡ್ ಬಗ್ಗೆ ಕನ್ಫ್ಯೂಸಾ ಅಂತ ಹೇಳಿದಾಗ, ಹಾಗಲ್ಲ, ಅವಳು ಸ್ವಲ್ಪ ದಿನ ಮಲೇಷ್ಯಾದಲ್ಲಿ ಇದ್ಲಲ್ಲ, ಅದು ಸರಿ ರೋಹಿಣಿ ಅವರು ಎಲ್ಲೋದಿರೋದು? ಮಲೇಷ್ಯಾದಲ್ಲಿ ಮಲೇಷ್ಯಾದಲ್ಲಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಇವಳು ಫುಲ್ ಡೌಟ್ ಬಂದ್ಬಿಡುತ್ತೆ. ಆಗ ಕಾಫಿ ಮಾಡ್ಕೊಡ್ತೀನಿ ಇರಿ ಅಂತ ಅಂದರೂ ಕೂಡ ಕೇಳ್ದೇನೆ ಅವಳು ಅಲ್ಲಿಂದ ಹೊರಟ್ಬಿಡ್ತಾಳೆ. ಸರಿ ಅಂತ ಹೇಳಿ ಮೀನಾಗೆ ಡೌಟ್ ಬರುತ್ತೆ, ನಾನು ಇನ್ನೊಂದು ಸಲ ಬರ್ತೀನಿ ಅಂತ ಹೇಳಿ ಹೋಗ್ತಾಳೆ. ಅಯ್ಯೋ ಏನಪ್ಪ ಇದು, ಇವಳು ಬಂದು ಇಷ್ಟೆಲ್ಲ ವಿಚಾರಿಸ್ತಾ ಇದ್ದಾಳೆ, ನಾನು ನೋಡಿದ್ರೆ ಏನೇನು ಬಾಯ್ ಬಿಟ್ಬಿಟ್ನೋ ಏನೋ, ಇದೇನಾದರೂ ರೋಹಿಣಿಗೆ ಗೊತ್ತಾಯಿತು ಅಂತಂದರೆ ನನ್ನ ಕತೆ ಮುಗ್ದೋಯ್ತು ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಮೀನಾ ಹೊರಗಡೆ ಬರ್ತಾಳೆ. ಬಂದ ತಕ್ಷಣವೇ ಅಲ್ಲಿ ಸೂರ್ಯನ ಮೀಟ್ ಮಾಡೋದಕ್ಕೆ ಅಂತ ಹೇಳಿ ಬರ್ತಾಳೆ. ಇವನು ಹೊರಗಡೆ ನಿಂತ್ಕೊಂಡು ಕಾಯ್ಕೊಂಡು ಕೂತಿರ್ತಾನೆ. ಇನ್ನು ಅರ್ಧ ಗಂಟೆ ಬಂದ್ಬಿಟ್ಟೆ ಬಂದ್ಬಿಟ್ಟೆ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಮೀನಾ ಬರ್ತಾಳೆ. ಬರಬೇಕು ಬರಬೇಕು, CID madam ಬರಬೇಕು, ಹೌದೌದು CID, ದೊಡ್ಡ ಕೆಲಸ ಪತ್ತೆದಾರಿ ಮಾಡ್ತಾ ಇದ್ದೀನಲ್ವ ಅದಕ್ಕೆ CID, CID ಅಂದರೆ ಹಂಗೇನಮ್ಮ ಅಂತ ಹೇಳ್ತಾರೆ. ಸರಿ ಅದು ಬಿಡೋ ರೋಹಿಣಿ ಬಗ್ಗೆ ಏನು ಗೊತ್ತಾಯಿತು ರೀ, ಪೂಜಾ ಹೇಳಿರೋದೆಲ್ಲ ಸುಮ್ಮನೆ ಸುಳ್ಳು ಅನಿಸುತ್ತೆ ರೀ, ನನಗೆ ಯಾಕೋ ಮಲೇಷ್ಯಾ ವಿಷಯನೇ ಸುಳ್ಳು ಅಂತ ಅನ್ನಿಸ್ತಾ ಇದೆ. ಅನ್ನಿಸ್ತಾ ಇದೆ ಅಂತ ಹೇಳಿ ಹೂವಮ್ಮ ನಿನಗೆ ಚೆಂಡು ತಗೊಂಡು ಹೊಡೆದ್ಬಿಡ್ಬೇಕು. ಸುಳ್ಳೆ ಕಣೆ ಅದು. ಏನು ಹೇಳಿದ್ಲು ಹೇಳು. ಅವತ್ತು ನೋಡಿದ್ರೆ ನಾವಿಬ್ಬರು ಹುಟ್ದಾಗಿಂದ ಫ್ರೆಂಡು, ಚೈಲ್ಡ್ಹುಡ್ ಫ್ರೆಂಡ್ ಅಂತ ಹೇಳಿದ್ರು. ಇವತ್ತು ನೋಡಿದ್ರೆ ಕಾಲೇಜಲ್ಲಿ ಫ್ರೆಂಡು ಅಂತ ಹೇಳಿದ್ರು. ಓ ಪಕ್ಕ ಸಿಗಾಕೊಂಡ್ರು. ಅವತ್ತು ಅವರಪ್ಪ ಇವರಪ್ಪ ಇಬ್ಬರು ಫ್ರೆಂಡ್ ಅಂತ ಹೇಳಿದರು. ಈಗ ನೋಡಿದ್ರೆ ಅವ್ರು ಇಲ್ಲಿ ವೆಕೇಷನಲ್ಲಿ ಬಂದಾಗ ಫ್ರೆಂಡ್ ಆಗಿದ್ದು ಅಂತ ಹೇಳ್ತಾ ಇದ್ದಾರೆ. ಓಹೋ, ಆಮೇಲೆ ಇನ್ನೊಂದು ರೀ, ಅವತ್ತು ನೋಡಿದ್ರೆ ಅವರು ಮಂಗಳೂರಲ್ಲಿದ್ದಾರೆ ನಮ್ಮಪ್ಪ ಅಂತ ಹೇಳಿದ್ದವರು, ಇವತ್ತು ಮೈಸೂರಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಕಣ್ರಿ ಅಂತ ಹೇಳಿದಾಗ, ಹೇಳಿಲ್ವಾ ಆ ರೋಹಿಣಿ ಇದ್ದಾಳಲ್ಲ ಗುಂಗ್ರಿ, ಏನೋ ಮೇಂಟೈನ್ ಮಾಡ್ತಾ ಇದ್ದಾಳೆ ಕಣಮ್ಮ ಅಂತ ಹೇಳಿದಾಗ, ರೀ ನನಗೂ ಅದೇನು ಅಂತ ಗೊತ್ತಾಗ್ತಾ ಇಲ್ಲ, ಮಲೇಷ್ಯಾ ವಿಷಯನೇ ಸುಳ್ಳು ಅಂತ ಅನ್ನಿಸ್ತಾ ಇದೆ. ಮತ್ತೆ ಅದನ್ನ ಹೇಳ್ತೀಯಲ್ಲ, ಸುಳ್ಳಲ್ಲ ಕಣೆ, ಪಕ್ಕ ಇದು. ಆದರೆ ಹೇಗೆ ಇದನ್ನೆಲ್ಲ ಕಂಡುಹಿಡಿಯೋದು ಅಂತ ಗೊತ್ತಾಗ್ತಾ ಇಲ್ವಲ್ಲ. ಏಯ್ CID ಕೆಲಸ ಅಂತಂದರೆ ಹಾಗೆ ಕಣೆ, ಏನಾದರೂ ಒಂದು ಹುಡ್ಕೋಕೆ ಆಳವಾಗಿ ಹೋದ ತಕ್ಷಣವೇ ಅಲ್ಲಿ ಏನೋ ಒಂದು ಸಮಸ್ಯೆ ಅನ್ನೋದು ಬಂದೇ ಬಿಡುತ್ತೆ. ನೀನು ಅದ್ರ ಬಗ್ಗೆ ಎಲ್ಲ ಏನೂ ಯೋಚನೆ ಮಾಡೋದಕ್ಕೆ ಹೋಗಬೇಡ, ನಾವು ಏನಾದರೂ ಹೊಸ್ದಾಗಿ ಪ್ಲ್ಯಾನ್ ಮಾಡಿದ್ರಾಯ್ತು ಬಿಡು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸರಿ ಆಯಿತು ಬಾ, ನಿನ್ನನ್ನು ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಾರೆ. ಹಾಗಿದ್ರೆ ನಾನೇ ಈ ಗಾಡಿ ತಂದಿದ್ದೀನಲ್ಲ, ಇದನ್ನು ಯಾರು ತೊಗೊಂಡು ಬರ್ತಾರೆ ಅಂತ ಹೇಳಿದಾಗ, ಓ ನಿನಗೆ ಗಾಡಿ ಇದೆ ಅಲ್ವಾ, ಸರಿ ಸರಿ ಆಯಿತು, ನೀವು ಬೇಗ ಹುಷಾರಾಗಿ ಬನ್ನಿ ಅಂತ ಹೇಳ್ತಾಳೆ. ಸರಿನಮ್ಮ ಆಯಿತು, ನಿನ್ನ ಮನೆಗೆ ಹೋಗಿ ಹುಷಾರು ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಇಬ್ಬರು ಕೂಡ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಇವಳು ಶೋರೂಮಲ್ಲಿ ವಾಷಿಂಗ್ ಮಿಷಿನ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಫೋನ್ ಕಾಲ್ ಬಂದುಬಿಡುತ್ತೆ. ಸರ್ ನೀವು ಸ್ವಲ್ಪ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾಯಿರಿ, ನಾನು ಬರ್ತೀನಿ ಅಂತ ಹೇಳಿ ಬಂದು ಫೋನ್ ರಿಸೀವ್ ಮಾಡ್ತಾಳೆ. ಹೇಳಿ ಅಂತ ಹೇಳಿದಾಗ, ಲೇ ರೋಹಿಣಿ, ಮೀನಾ ಬಂದಿದ್ಲು ಕಣೆ. ಏನೋ ಮೀನಾ ಬಂದಿದ್ಲಾ, ಯಾಕೆ ಅಂತ ಹೇಳಿದಾಗ, ಅದು ನಿನ್ನ ಬಗ್ಗೆ ವಿಚಾರಿಸೋಕ್ಕೆ. ಏನೇ ಹೇಳ್ತಾ ಇದೆಯಾ, ಎಲ್ಲ ವಿಚಾರನೂ ಹೇಳ್ಬಿಟ್ಯಾ ಅಂತ ಹೇಳಿದಾಗ, ಇಲ್ಲ ಕಣೆ, ನಾನು ಆದಷ್ಟು ಕಡಿಮೆನೇ ಮಾತಾಡಿದ್ದೀನಿ, ಆದರೆ ಅವಳಿಗಂತೂ ನಿನ್ನ ಮೇಲೆ ಡೌಟ್ ಬಂದಿರೋದು ನಿಜ. ಅವಳು ಯಾಕೆ ಅಲ್ಲಿಗೆ ಬಂದಿದ್ಲು ಗೊತ್ತಿಲ್ಲ ಕಣೆ, ನಿನ್ನ ಬಗ್ಗೆ ವಿಚಾರಿಸ್ಬೇಕು ಅಂತಲೇ ಬಂದಿದ್ದಾಳೆ ಅನಿಸುತ್ತೆ. ನೀನು ನೋಡಿದ್ರೆ ಇಡೀ ಬೆಂಗಳೂರಲ್ಲಿರೋಂಥ ಪಾಪ್ಯುಲೇಷನ್ ಥರ ಸುಳ್ಳು ಮೇಲೆ ಸುಳ್ಳು ಹೇಳಿದೀಯ, ನಾನು ಯಾವುದು ಅಂತ ಮ್ಯಾನೇಜ್ ಮಾಡಲಿ ನೋಡೆ, ನೀನು ನನಗೆ ಅವಳು ಏನು ಹೇಳಿದ್ಯಾ ಅನ್ನೋದನ್ನು ಹೇಳು ಅಂತ ಹೇಳಿದಾಗ, ನೀನೇನು ಬೇಜಾರು ಮಾಡ್ಕೋಬೇಡ ಕಣೆ, ಟೆನ್ಷನ್ ಮಾಡ್ಕೋಬಾರ್ದಾ, ನೀನು ಮಾಡಿರೋ ಕೆಲಸಕ್ಕೆ ನಾನೇನೇ ಮಾಡಿದೆ, ನಾನೇನು ಎಲ್ಲ ಸತ್ಯನೂ ಹೇಳಿಲ್ಲ ಅಂತ ಹೇಳ್ತಾಳೆ. ಸರಿ ಇವಾಗ ನೀನು ನನ್ನ ಬಗ್ಗೆ ಅವಳಿಗೆ ಏನಂತ ಹೇಳ್ದೆ ಹೇಳು ಅಂತ ಹೇಳಿದಾಗ, ನಾನು ಏನೂ ಹೇಳಿಲ್ಲ ಕಣೆ, ಇರೋದ್ರಲ್ಲಿ ಎಲ್ಲದ್ರ ಬಗ್ಗೆ ಯೋಚನೆ ಮಾಡಿದ್ದೀನಿ, ಆದರೆ ಈ ವಿಚಾರ ಸೂರ್ಯಂಗೂ ಗೊತ್ತು ಅಂತ ಅನಿಸುತ್ತೆ ಕಣೆ. ಅದು ಹೇಗೆ ಹೇಳ್ತಾ ಇದೆಯಾ, ಅವರಿಬ್ಬರು ಎರಡು ಜೀವ ಒಂದೇ ದೇಹ ಅಲ್ವೇನೆ ಅಂತ ಹೇಳಿದಾಗ, ನೋಡು ನನ್ನ ಮುಂದೆ ಅವರಿಬ್ಬರೂ ಹೊಗಳೋ ಅಂತ ಕಾರ್ಯಕ್ರಮ ಇಟ್ಕೋಬೇಡ, ಅದೇನಾಯಿತು ಹೇಳು ಅಂತ ಹೇಳಿದಾಗ, ಇಲ್ಲ ಕಣೆ, ಅವರಿಬ್ರಿಗೂ ನಿನ್ನ ಮೇಲೆ ಡೌಟ್ ಬಂದಿದೆ ಅನಿಸುತ್ತೆ, ಅದಕ್ಕೆ ಅವ್ರು ನಿನ್ನ ಬಗ್ಗೆ ವಿಚಾರಿಸ್ಕೊಂಡು ಬಂದಿದ್ದಾಳೆ, ನೀನು ಸ್ವಲ್ಪ ಹುಷಾರಾಗಿರು ಅಂತ ಹೇಳಿ ಹೇಳ್ತಾಳೆ. ಸರಿ ಕಣೆ, ನೀನು ಏನು ನನ್ನ ತಗ್ಲಾಕ್ಸಿಲ್ಲ ತಾನೇ ಅಂತ ಹೇಳಿದಾಗ, ಇಲ್ಲ ಕಣೆ ನಾನು ಹಾಗೆ ಮಾಡ್ತೀನಾ ಅಂತ ಹೇಳ್ತಾಳೆ. ಸರಿ ಆಯಿತು, ನೀನು ಹುಷಾರಾಗಿರು ಅಂತ ಹೇಳಿ ಪೂಜಾ ಫೋನ್ ಕಟ್ ಮಾಡ್ತಾಳೆ. ಇವಳು ಹಾಗೆ ಯೋಚನೆ ಮಾಡ್ಕೊಂಡು ನಿಂತಿರ್ತಾಳೆ. ಅಲ್ಲಿಗೆ ಮನೋಜ್ ಬಂದ್ಬಿಡ್ತಾನೆ. ಆಗ ರೋಹಿಣಿ ರೋಹಿಣಿ ಅಂತ ಹೇಳಿದಾಗ, ಏನು ಅಂತ ಹೇಳಿದಾಗ, ಯಾಕೆ ಟೆನ್ಷನ್ ಮಾಡ್ಕೊಂಡಿದ್ಯಾ, ಇನ್ನೇನು ಮಾಡ್ಕೊಳ್ಳಿ, ಆ ಮೀನಾ ಪೂಜಾ ಮನೆಗೆ ಹೋಗಿದ್ಲಂತೆ, ಯಾಕೆ ವಿಚಾರಿಸೋದಕ್ಕೆ, ಏನಂತ, ನಾನು ಮಲೇಷ್ಯಾ ಅಲ್ಲ ನಾವು ದುಡ್ಡು ಕೊಡಬೇಕಲ್ವ, ಅದ್ರ ಬಗ್ಗೆ ವಿಚಾರಿಸೋಕೆ ನನಗೆ ಹೋಗಿದ್ಲಂತೆ. ಮೊದಲು ಆ ದುಡ್ಡನ್ನ ಹುಡುಕ್ಬೇಕು, ಆ ವಿಶ್ವಾಸನ ಹುಡುಕ್ಬೇಕು, ಅದ್ರ ಬಗ್ಗೆ ಯೋಚನೆ ಮಾಡಿ. ಮಾಡ್ತಾ ಇದ್ದೀನಿ ರೋಹಿಣಿ, ಅದ್ರ ಬಗ್ಗೆನೇ ಫುಲ್ ಕಾನ್ಸಂಟ್ರೇಷನ್ ಮಾಡಿ ಹುಡುಕ್ತಾ ಇದ್ದೀನಿ, ಬೇಗ ಸಿಕ್ಬಿಡುತ್ತೆ. ಹಾಗೆ ಸ್ವಲ್ಪ ಸೇಲ್ಸ್ ಇನ್ಕ್ರೀಸ್ ಮಾಡೋದನ್ನು ಕೂಡ ನೋಡ್ತಾ ಇದ್ದೀನಲ್ವಾ. ನಾವು ಒಂದು ಕೆಲಸ ಮಾಡಿದ್ರೆ ಹೇಗೆ, ನಿಮ್ಮ ಮಾವಂಗೆ ಫೋನ್ ಮಾಡು, ಅವ್ರು ಎಲ್ಲಿದ್ದಾರೆ ಕೇಳು, ನಾನು ಹೋಗಿ ದುಡ್ಡು ಇಸ್ಕೊಂಬರ್ತೀನಿ, ಬಿಸ್ನೆಸ್ ಡೆವಲಪ್ ಮಾಡಬೇಕು, ಒಂದು 30 ಲಕ್ಷ ಕೊಡಿ, ಆಮೇಲೆ ವಾಪಸ್ ಕೊಡ್ತೀನಿ ಅಂತ ಹೇಳ್ತೀನಿ. ಅದೆಲ್ಲ ಆಗಲ್ಲ ಮನೋಜ್ ಅಂತ ಹೇಳಿದಾಗ, ನೀನು ಕೇಳಬೇಡಮ್ಮ, ನೀನು ನನ್ನ ಜೊತೆಗೆ ಬರಲೂ ಬೇಡ ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಅವಳು ಕೋಪ ಮಾಡ್ಕೊಂಡು ನಿಂತ್ಕೋತಾಳೆ. ಈ ಕಡೆ ಮೀನಾ ಹೂ ಕೊಡೋದಕ್ಕೆ ಅಂತ ಹೇಳಿ ಒಂದು ಮನೆಗೆ ಬರ್ತಾಳೆ. ಅವಳಲ್ಲಿ ಒಳಗಡೆ ಹೋಗಿದ ತಕ್ಷಣ ಈ ಕಡೆ ವಿಶಾಲಾಕ್ಷಿ ಕಡೆ ಹುಡುಗರು ಬಂದು ಮೀನಂದು ಹೂವಿನ ಡಬ್ಬನ ಎತ್ಕೊಂಡು ಅಲ್ಲಿಂದ ಓಡ್ತಾ ಇರ್ತಾರೆ. ಈ ಕಡೆ ಮೀನಾ ಅದನ್ನು ನೋಡ್ಬಿಡ್ತಾಳೆ. ಏ ನಿಂತ್ಕೊಡ್ರು ನಿಂತ್ಕೊಡ್ರು, ಯಾಕ್ರು ನನ್ನ ಹೂವಿನ ಡಬ್ಬನ ಯಾಕ್ರು ಎತ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಹೇಳಿ ಫಾಲೋ ಮಾಡ್ಕೊಂಡು ಬರ್ತಾಳೆ. ಅವಳು ಹಿಂದೆ ಹಿಂದೆ ಬಂದರೂ ಕೂಡ ಇವ್ರು ಅಲ್ಲಿಂದ ತಪ್ಪಿಸ್ಕೊಂಡು ವಿಶಾಲಾಕ್ಷಮ್ಮನ ಮನೆ ಒಳಗಡೆ ಬಂದುಬಿಡ್ತಾರೆ. ಏಯ್ ನಿಂತ್ಕೊಡ್ರು ನಿಂತ್ಕೊಡ್ರು, ಇಲ್ಲಿ ಯಾಕೋ ಹೋಗ್ತಾ ಇದ್ದೀರಾ, ನಿಂತ್ಕೊಡ್ರು ಅಂತ ಹೇಳಿ ಅವಳು ಕೂಡ ಮನೆ ಒಳಗಡೆ ಬರ್ತಾಳೆ. ಅವರು ಆ ಡಬ್ಬನ ಎತ್ಕೊಂಡು ಮೇಲೆ ಹೋಗ್ಬಿಡ್ತಾರೆ. ಇವಳು ಏಯ್ ನಿಂತ್ಕೊಡ್ರು ನಿಂತ್ಕೊಡ್ರು ಅಂತ ಹೇಳಿ ಬರಬೇಕಿದ್ರೆ ಮನೆ ಕೆಲಸದವಳು, ಬಾರಮ್ಮ ಬಾ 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 ಬಾ, ನಿನಗೋಸ್ಕರನೇ ಕಾಯ್ತಾ ಇದೆ, ಊಟ ರೆಡಿ ಇದೆ ಬಾ. ಏನು ಊಟ ಮಾಡಬೇಕಾ? ನೀವ್ಯಾರೋ ತಪ್ಪಾಗಿ ತಿಳ್ಕೊಂಡಿದ್ದೀರಾ, ನೀವು ಅಂದ್ಕೊಂಡಿರೋ ವ್ಯಕ್ತಿ ನಾನಲ್ಲ, ನಾನೇನು ಅಂದ್ಕೊಂಡಿಲ್ಲಮ್ಮ, ಅವ್ರು ಹೇಳಿರೋದನ್ನು ನಾನು ಮಾಡ್ತಾಯಿದ್ದೀನಿ ಅಷ್ಟೇ, ಊಟ ರೆಡಿಯಾಗಿದೆ ಬಾ ಅಂತ ಹೇಳ್ತಾರೆ. ಇಲ್ಲ ಯಾರು ಅಂತ ಹೇಳಿದಾಗ, ನಾನೇ. ಈ ವಿಶಾಲಾಕ್ಷಿ ಒಂದ್ಸಲ ಅತಿಥಿ ಸತ್ಕಾರ ಮಾಡಬೇಕು ಅಂತಂದರೆ ಅದನ್ನು ಕಾಶಿ ಮಧುರೆ ಮೀನಾಕ್ಷಿ ಯಾರು ಬಂದರೂ ಅಷ್ಟೇ ತಡೆಯೋದಕ್ಕಾಗೋದಿಲ್ಲ, ಬಾ ಊಟ ಮಾಡು ಅಂತ ಹೇಳಿ ಹೇಳ್ತಾರೆ. ಹೊಟ್ಟೆ ಹಸಿವಿಲ್ಲ ಅಂತ ಹೇಳಿದಾಗ, ಹೊಟ್ಟೆ ಹಸಿವಿಲ್ಲ ಅಂದರೆ ಹೇಗಮ್ಮ, ಹಪ್ಳ ಉಪ್ಪಿನಕಾಯಿ ಇದ್ಕಿದ ಬೇಳೆ ಅವರೆಕಾಳು ಸಾರು ಬೇಳೆ ಸಾರು ಎಲ್ಲ ಇದೆ ಎಲ್ಲ ಇದೆ, ಆದರೆ ನನಗೆ ಹಸಿವಿಲ್ಲ ಅಂತ ಹೇಳಿ ಹೇಳ್ತಾಳೆ. ಹಾಗಂದರೆ ಹೇಗಮ್ಮ, ನೋಡು ನೀನು ಪದೇ ಪದೇ ನನಗೆ ಎದುರಾಗಿ ಬಂದು ನಿಂತ್ಕೋತಾ ಇದೀಯಾ, ಅದಕ್ಕೆ ನಿನಗೆ ಸ್ವಲ್ಪ ಬಕ್ಷಿಸ್ ಕೊಡೋಣ ಅಂತ ಹೇಳಿದಾಗ, ಬಗ್ಗಿಸ್ಕೊಂಡು ತುಳಿತೀನಿ ಅಂತ ಅಂದವ್ರ ಮುಂದೆನೇ ಬಗ್ಗಿಲ್ಲ ನಾನು, ಇನ್ನು ಮುಂದೆ ನೀವು ಬಗ್ಗು ಅಂದರೆ ಬಗ್ಬಿಡ್ತೀನ ಅಂತ ಹೇಳಿದಾಗ, ನೋಡು ನೀನು ತುಂಬ ದೊಡ್ಡ ತಪ್ಪು ಮಾಡ್ತಾಯಿದ್ದೀಯ, ನನ್ನ ಎದುರಾಕೋಬೇಡ, ಚಿಕ್ಕೋಳಿನ್ನು ನೀನು ಅಂತ ಹೇಳ್ತಾರೆ. ನೋಡಿ ನೀವು ಅಷ್ಟೇ ತುಂಬ ದೊಡ್ಡವರು, ವಯಸ್ಸಾಗ್ತಾ ಇದೆ, ನೀವು ಕೂಡ ನನ್ನ ಎದುರಾಕೋಬೇಡಿ, ತುಂಬ ಮಾತಾಡ್ತಾ ಇದೀಯಾ, ದಯವಿಟ್ಟು ಕ್ಷಮಿಸ್ಬಿಡಿ, ಮಾತಾಡ್ತಾ ಇರೋ ಥರ ಮಾಡಿರೋದು ನೀವು ಅಂತ ಹೇಳಿ ಹೇಳ್ತಾಳೆ. ಆಗ ಇದೆಲ್ಲ ಸರಿ ಇರಲ್ಲ, ಸ್ವಲ್ಪ ನಿನ್ನ ಲಿಮಿಟಲ್ಲಿ ನೀನಿರು, ಬಿಸ್ನೆಸ್ಸು ಅಂತ ಅಂದಮೇಲೆ ಹೇಗಿರುತ್ತೆ ಅನ್ನೋದು ನಿನಗೆ ಗೊತ್ತು ತಾನೇ ಅಂತ ಹೇಳಿದಾಗ, ನನಗೂ ತುಂಬ ಚೆನ್ನಾಗಿ ಗೊತ್ತಿದೆ, ನಾನು ಬೆಳಿಬೇಕು ಅನ್ನೋದು ನನ್ನ ಹಣೆ ಬರಹ, ನಾನು ಬೆಳಿತೀನಿ, ಆದರೆ ನೀವು ಮಾಡ್ತಾ ಇರೋ ಕೆಲಸ ಸರಿ ಇಲ್ಲ, ನೀವು ಮಾಡ್ತಾ ಇರೋದು ತಪ್ಪು, ನೀವು ಬೇರೆಯವ್ರಿಗೂ ಬೆಳೆಯೋದಕ್ಕೆ ಬಿಟ್ಟು ನೀವು ಬೆಳಿಬೇಕು, ನಾನೊಬ್ಬಳೇ ಬೆಳಿಬೇಕು ಅಂತ ಹೇಳಿ ಪಕ್ಕದಲ್ಲಿರೋರ್ನೆಲ್ಲ ತುಳಿಯೋದಲ್ಲ ಅಂತ ಹೇಳಿ ಹೇಳ್ತಾಳೆ. ದೊಡ್ಡ ತಪ್ಪು ಮಾಡ್ತಾ ಇದೀಯಾ ಅಂತ ಹೇಳಿದಾಗ, ಇಲ್ಲಮ್ಮ ನಾನು ಸರಿನೇ ಮಾಡ್ತಾಯಿದ್ದೀನಿ, ಆದರೆ ನೀವು ನಿಮ್ಮನ್ನು ಸರಿಪಡಿಸ್ಕೊಳ್ಳಿ ಅಂತ ಹೇಳಿ ಹೇಳ್ಬಿಡ್ತಾಳೆ. ವಿಶಾಲಾಕ್ಷಿ ಕೋಪ ಮಾಡ್ಕೋತಾ ಇರ್ತಾಳೆ. ಈ ಕಡೆ ಸೂರ್ಯ ಮೀನಾ ಇಬ್ಬರು ಕೂಡ ಪ್ಲ್ಯಾನ್ ಮಾಡ್ಕೊಂಡು ಬಂದು ಮನೆಯಲ್ಲಿ, ಅಪ್ಪ ನಾವು ಮದುವೆ ಆದಾಗಿಂದ ಎಲ್ಲೂ ಹೋಗಿಲ್ಲ ಕಣಪ್ಪ, ಅದಕ್ಕೆ ನಾನು ಮೀನಾ ಎಲ್ಲ ಹನಿಮೂನಿಗೆ ಮಲೇಷ್ಯಾಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿ ಹೇಳ್ತಾರೆ. ಆಗ ಹೌದು ಮಾವ ರೀ, ಎಲ್ಲರನ್ನೂ ಕರ್ಕೊಂಡು ಹೋದ್ರೆ ಹೇಗೆ, ಅಲ್ಲ ನಿಮ್ಮೂನಂತಂದರೆ ಗಂಡ ಹೆಂಡತಿ ಹೋಗೋದು, ಮನೆ ಫ್ಯಾಮಿಲಿ ಎಲ್ಲ ಕರ್ಕೊಂಡು ಹೋಗ್ತಾರೆ. ಅಯ್ಯೋ ಅದ್ರ ಪಾಡಿಗೆ ಅದು ಆಗುತ್ತೆ ಅಪ್ಪ, ಮಲೇಷ್ಯಾದಲ್ಲಿ ನಾವೇನಾದ್ರೂ ಖರ್ಚು ಮಾಡಬೇಕಾ? ಲೋ, ಅಲ್ಲಿಗೆ ಹೋದ್ಮೇಲೆ ಖರ್ಚು ಅನ್ನೋದು ಬಂದೇ ಬರುತ್ತಲ್ಲಪ್ಪ, ತುಂಬ ಖರ್ಚಾಗುತ್ತೆ ಕಣೋ. ಯಾಕಪ್ಪ ಖರ್ಚಾಗುತ್ತೆ? ಅಲ್ಲಿ ನಮ್ಮ ಪೌಡ್ರಮ್ಮ ಇಲ್ವಾ, ಪೌಡ್ರಮ್ಮನ ರಕ್ತ ಸಂಬಂಧಿಗಳೆಲ್ಲ ಇಲ್ವಾ, ಏನು ಖರ್ಚಾಗಲ್ಲ, ನಾವೆಲ್ಲ ಹೋಗೋಣ ಅಂತ ಹೇಳಿದಾಗ ರೋಹಿಣಿ ಹೋಗೋಣಮ್ಮ ಕರ್ಕೊಂಡು ಹೋಗ್ತೀಯಾ ಅಂತ ಹೇಳಿದಾಗ ಕೋಪ ಮಾಡ್ಕೊಂಡು ನಿಂತ್ಕೋತಾಳೆ. ಅಪ್ಪ ಹೌದಪ್ಪ, ಪಾಪ ಪೌಡ್ರಮ್ಮರಪ್ಪ ಅಲ್ಲಿ ಹೋಗಿದ್ದಾರೆ, ನಮ್ಮ ಕಡೆಯವ್ರು ಯಾರೂ ಹೋಗಿ ನೋಡ್ಕೊಂಡು ಬಂದಿಲ್ಲ, ನಾವು ಹೋಗಿ ನೋಡಿಕೊಂಡು ಸಮಾಧಾನ ಮಾಡಿ ಬಂದ್ರಾಗುತ್ತಲ್ವಾ ಅಂತ ಹೇಳಿದಾಗ ಇವಳು ಹೋಗಿ ಬೇಡ ಅಂತ ಹೇಳಿ ಹೇಳ್ಕೊಡ್ತಾಳೆ. ಮನೋಜ್ ಬಂದು ಕೇಳ್ತಾನೆ, ಆಗ ನಾವೆಲ್ಲರೂ ಹೋಗ್ತಾ ಇದ್ದೀವಿ ಅಂದಮೇಲೆ ಹೋಗ್ತಾ ಇದ್ದೀವಿ, ಇದೇ ಫೈನಲ್ ಅಂತ ಹೇಳಿ ಹೇಳ್ತಾನೆ. ಸೂರ್ಯ ಖುಷಿ ಪಡ್ತಾನೆ.